ಗೆಳೆಯರೇ, ಈ ವಿಡಿಯೋದಲ್ಲಿ Swaraj nine six zero F E second hand tractor ಅಷ್ಟ ಮಾರಾಟಕ್ಕಿದೆ. ಈ ಟ್ರ್ಯಾಕ್ಟರ್ ಮಾಡಲ ಎರಡು ಸಾವಿರದ ಹದಿನಾರು ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಹೊಡ್ಡ ಬಂಪರ್ ಏನೂ ಇಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಮತ್ತು ಕೆ ಹದಿನೆಂಟು ಪಾಸಿಂಗ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟ್ರ್ಯಾಕ್ಟರ್ ಟೈರ್ ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ಮತ್ತು ನಿಮ್ಗೆ ಸ್ವರಾಜ್ ಟ್ರ್ಯಾಕ್ಟರ್ ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗೆ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ರ್ಯಾಕ್ಟರ್ ತೊಗೊಳೋದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಸ್ವರಾಜ್ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹದಿನಾರು ಮಾಡಲ್ ಐತಿ, ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ, ಇಷ್ಟ ಆಯ್ತಂದ್ರೆ ತೊಗೋಬೋದು. ಇದು ಕೂಡ Swaraj nine six three F E second hand tractor ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ಟ್ರ್ಯಾಕ್ಟರ್ಗೆ ಹೊಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಐತಿಲ್ಲೋ, ಅದ್ರ ಮಾಡಲ, ಫೈನಲ್ ರೇಟ, ಏಜೆಂಟ್ರ mobile number, tyre condition, papers clear ಅದಾವಿಲ್ಲೋ, ಮತ್ತು ಈ tractor engine with gear box good condition ಐತಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದರೆ ಶುರು ಮಾಡೋಣ. ಗೆಳೆಯರದು ಸ್ವರಾಜ ಟ್ರ್ಯಾಕ್ಟರ್ ಅಷ್ಟೇ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ. ಇದ್ರದ್ದು ರೇಟ್ ಗೆಳೆಯರ ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ರೇಟ್ ಎಷ್ಟಪ್ಪ ಅಂದ್ರೆ ಏಳು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಎಲ್ಲ ಗಾಡಿ ಗುಡ್ ಕಂಡೀಷನ್ ಐತಿ. ಹುಡ್ಡ bumper, sound system, power steering, oil brake, oil clutch ಮತ್ತು ನಾಲ್ಕು ಕೇಶಿಂಗ್ ಹೊಸ ಟೈರ್ ಅದಾವ. ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ಸ್ವರಾಜ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಮತ್ತು ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಗೆಳೆಯರಿದು ಕೂಡ ಸೆಕೆಂಡ್ ಹ್ಯಾಂಡ್ ರೋಟ್ರ ಮಾರಾಟಕ್ಕಿದೆ. ರೋಟ್ರ್ ಕೂಡ ಒಳ್ಳೇದೈತಿ, ಆರು ಫೂಟಿನ ರೋಟ್ರ್ ಐತಿ ಮತ್ತು ಒಂದು ಬ್ಲೇಡ್ ಕಟ್ಟಾಗಿಲ್ಲ. ಕಡಿಮೆ ರೇಟ್ನ್ಯಾಗ ರೋಟ್ರ್ ಯಾರು ತೊಗೊಳೋರ್ದ್ರ ಈ ರೋಟ್ರ ಖರೀದಿ ಮಾಡ್ಕೋಬೋದು. ಮತ್ತು ಈ ರೋಟ್ರ್ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಸೆಕೆಂಡ್ ಹ್ಯಾಂಡ್ ರೋಟ್ರ ಖರೀದಿ ಮಾಡ್ಕೊಳ್ರಿ. ನಿಮಗೆ ಭೀ ರೋಟ್ರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ರೋಟ್ರದ ಏನು ಫೈನಲ್ ರೇಟ್ ಹೇಳ್ಯಾರಪ್ಪ ಅಂದ್ರೆ ಐವತ್ತು ಸಾವಿರ ಹೇಳ್ಯಾರ. ಆರು ಫೂಟಿಂದ ಐತಿ. ರೇಟ್ನ್ಯಾಗ ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಇಷ್ಟ ಆಯ್ತಂದ್ರೆ ಸೆಕೆಂಡ್ ಹ್ಯಾಂಡ ರೋಟ್ರ ತೊಗೋಬೋದು.
ಗೆಳೆಯರಿದು ಸೋನಾಲಿಕಾ ಮಿನಿ ಟ್ರ್ಯಾಕ್ಟರ್ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಸೋನಾಲಿಕಾ ಒಳಗೆ ಮಿನಿ ಟ್ರ್ಯಾಕ್ಟರ್ ಯಾರು ತೊಗೊಳೋದ್ರ ತೊಗೋಬೋದು. ಟ್ರ್ಯಾಕ್ಟರ್ದ ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ ಮತ್ತು ಅದು ಎಷ್ಟು ಗಂಟೆ ಓಡೈತಿ, ಅದ್ರ ಫೈನಲ್ ರೇಟ, ಏಜೆಂಟ್ರ mobile number, tractor condition, papers ಅದಾವಿಲ್ಲೋ, ಆಮೇಲೆ ಅದ್ರ ಟೈರ್ ಒಳ್ಳೆಯದಾವಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು mini Sonalika tractor second hand four wheel tractor ಮಾರಾಟಕ್ಕಿದೆ. Tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಬರೀ ಎಂಟುನೂರು ಅವರ್ಸ್ ಅಷ್ಟೇ ಈ ಟ್ರ್ಯಾಕ್ಟರ್ ಕೆಲಸ ಮಾಡೈತಿ. ಮತ್ತು ಇದ್ರದ ಪ್ರೈಸ್ ಅವರ ಏಜೆಂಟ್ರು ಹೇಳಿಲ್ಲ. ಫೋನ್ ನಂಬರ್ ಹಾಕಿರ್ತೀವಿ ವಿಡಿಯೋದಾಗ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಮಿನಿ ಸೋನಾಲಿಕಾ ಟ್ರ್ಯಾಕ್ಟರ್ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಗೆಳೆಯರು, ಇದು ಮಹೇಂದ್ರ ಕಂಪ್ನಿದ Arjun Ultra triple five D I dozer ಸಮೇತ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಡೋಜರ್ ಸಮೇತ ಟ್ರ್ಯಾಕ್ಟರ್ ಯಾರು ತೊಗೊಳೋರ್ದು ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಗೆಳೆಯರ, ಇದ್ರ ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಟ್ರ್ಯಾಕ್ಟ್ರು ಗುಡ್ ಕಂಡೀಷನ್ ಐತಿ, ಡೋಜರ್ ಒಳ್ಳೇದೈತಿ, ನೇಗಿಲು ಕೂಡ ಒಳ್ಳೇದೈತಿ. ಮತ್ತು ಈ ಡೋಜರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ವಿಡಿಯೋದ ಹಾಕಿರ್ತೀನಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಡೋಜರ್ ಟ್ರ್ಯಾಕ್ಟರ್ ತೊಗೊಳೋದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ನಿಮಗೆ dozer tractor tractor trailer J C B ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಈ ಡೋಜರ್ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ, ಹುಡ್ಡ ಐತಿ, ಟೈರು ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ರೇಟ್ ಹೇಳ್ಯಾರ ಐದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ಕೂಡ ತೊಗೋಬೋದು. Bhoomiputra Mahindra five seven five D I ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಗೆಳೆಯರ, ಇದ್ರ ಮಾಡಲ್ ಏನೈತಪ್ಪ ಅಂದ್ರೆ ಎರಡು ಸಾವಿರದ ಹದಿನಾಲ್ಕು ಎಂಟು ಹದಿನೈದು ಮಾಡಲ್ ಐತಿ. ಮೀಡಿಯಮ್ದಾಗ ಹುಡ್ಡ ಐತಿ, ಬಂಪರ್ ಗಿಂಪರ್ ಏನೂ ಇಲ್ಲ, ಟ್ರ್ಯಾಕ್ಟರ್ ಕಂಡೀಷನ್ ಐತಿ, ಮಸ್ತ್ ಮೈಲೇಜ್ ಕೊಡ್ತೈತಿ. ಟೈರು ಕೂಡ ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ಮತ್ತು ಸಿಂಗಲ್ ಓನರ, ಏನು ತೊಗೊಳಾರ ನೀವು ಸೆಕೆಂಡ್ ಓನರ, ಹೊಸ ಬ್ಯಾಟ್ರಿ ಹಾಕ್ಸಿವಿ ಅಂತ ಹೇಳ್ತಾ ಇದ್ದಾರೆ ಓನರ. ಮತ್ತು ಈ ಟ್ರ್ಯಾಕ್ಟರ್ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ವಿಡಿಯೋದಲ್ಲಿ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ Bhoomiputra Mahindra five seven five D I second hand tractor ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಮಹೇಂದ್ರ ಟ್ರ್ಯಾಕ್ಟರ್ ಹುಡುಕ್ಯಾಡ್ತಾ ಇದ್ದರೆ, ತೊಗೊಳೋರಿದ್ರೆ ಈ ವಿಡಿಯೋ ಅವ್ರಿಗೆ ಆದರೆ ಶೇರ್ ಶೇರ್ ಮಾಡಿರಿ, ಯೂಸ್ ಆಗಲಿ.
ಮತ್ತು ಇದು ಮಹೇಂದ್ರ ಟ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟರ್ ಕೂಡ ತೊಗೋಬೋದು. ಮತ್ತು ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ.